ಇವತ್ತು ಎರಡು ಅದ್ಭುತವಾದಂಥ ಕೃತಿಗಳನ್ನು, ಸಾಹಿತ್ಯವನ್ನು ರಚಿಸಿ ಈ ಒಂದು ಸಮಾರಂಭವನ್ನು ಲೋಕಾರ್ಪಣೆಯನ್ನು ನಮ್ಮ ವನಿಕೆ ಮತ್ತು ಅವರ ದಂಪತಿಗಳು ಕಾರ್ಯಕ್ರಮವನ್ನು, ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ನಿಜಕ್ಕೂ ಶ್ಲಾಘನೀಯ. ಸಾಹಿತ್ಯವನ್ನು ಬರೆದು ಅನೇಕರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡು ಅನೇಕ ಜನರ ಉದಾಹರಣೆ ಇದೆ. ಸಾಹಿತ್ಯ ಬರೆಯುವುದು ಒಂದು ಹಾಬಿ. ಇದನ್ನು ಕೇವಲ ಎಲ್ಲರೂ ಬರೀಲಿಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ಅಲ್ಲಿ ಅನೇಕ ನಾಟಕಗಳಲ್ಲಿ ಕಲಾವಿದೆಯಾಗಿ ಪಾತ್ರವನ್ನು ನಿರ್ವಹಿಸ್ತಾ ಇವತ್ತು ಎರಡು ಸಾಹಿತ್ಯವನ್ನು ಕೂಡ, ಅದ್ಭುತವಾದಂಥ ಸಾಹಿತ್ಯವನ್ನು ಕೂಡ ಇವತ್ತು ಬರೆದು ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಒಂದು ಹೆಣ್ಣು ಕೇವಲ ಮನೆಯಲ್ಲಿ ಗೃಹಿಣಿಯಾಗಿ ಅಷ್ಟೇ ಅಲ್ಲದೆ ಇವತ್ತು ಜಗತ್ತಿಗೆ ಗೃಹಿಣಿಯಾಗಿ ಜೊತೆಗೆ ಒಂದು ಅದ್ಭುತವಾದಂಥ ಸಾಹಿತ್ಯವನ್ನು ರಚನೆ ಮಾಡಿ ಇವತ್ತು ಹೊರಬರ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಈ ಒಂದು ಅಭಿಮಾನದ ಚಪ್ಪಾಳೆ ಮುಖಾಂತರ ಅವರನ್ನು ಅಭಿನಂದಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಅನೇಕ ಸಾಹಿತ್ಯಗಳನ್ನು ರಚನೆ ಮಾಡೋದ್ರ ಮುಖಾಂತರ ದೊಡ್ಡ ದೊಡ್ಡ ಪ್ರಶಸ್ತಿಯನ್ನು ಕೂಡ ಪಡೀಲಿ ಅಂತ ಆ ಭಗವಂತನ ಹತ್ರ ಹಾರೈಸಿ, ಆ ಸಹೋದರಿ ಸೀಮಾ ಶಶಿರಾಜ್ ಅವರಿಗೆ ಇನ್ನೂ ಹೆಚ್ಚಿನ ಉಜ್ವಲ ಭವಿಷ್ಯ ಬರಲಿ ಅಂತ ಆಶಿಸ್ತಾ, ನನಗೆ ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ವನಿಕಿ ಮತ್ತು ವರವೇಚಿ ಕುಟುಂಬದ ಎಲ್ಲ ಸರ್ವ ಸದಸ್ಯರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.